ನೀವು ಈ ಮಂಗಳೂರಿನಲ್ಲೆಲ್ಲ ನೀವು ಭಾಷಣ ಮಾಡುವಾಗ ನಾವೆಲ್ಲ ನೋಡಿದ್ದೀವಿ, ABVP ಸಂಘಟನೆಗಳೆಲ್ಲ ಬಂದಾಗ, ಜೊತೆಗೆ ಅಲ್ಲಿ ಬೇರೆ ಬೇರೆ ರೀತಿಯಾದಂಥ ಸಂಘಟನೆಗಳಿಂದ ಏನಾದರೂ ಪ್ರಚೋದನೆ ಆದಾಗ ಅಲ್ಲಿ ನೀವು ಇರ್ತಿದ್ರಿ, ಮುತುವರ್ಜಿನ ವಹಿಸಿ ತಲೆಗೊಂದು ಪೇಟ ಕಟ್ಕೊಂಡು ನಿಮ್ಮ ಭಾಷಣ ಕೇಳೋದಕ್ಕೆ ಸಾವಿರಾರು ಸ್ಟೂಡೆಂಟ್ಸ್ಗಳು ಬರ್ತಿದ್ರು, ನಿಮ್ಮ ಪ್ರತಿಭಟನೆಗೆ ಸಾಥನ್ನು ಕೊಡ್ತಿದ್ರು. ಎಲ್ಲೋ ಒಂದು ಕಡೆ ನಿಮ್ಮ ಆ ಮಾತು ಬಿಗ್ ಬಾಸ್ ಮನೆಯಲ್ಲಿ ಜಾಸ್ತಿ ಆಯಿತು, ಟಾಸ್ಕ್ಗಳು ಕಡಿಮೆ ಆಯಿತು, ಬರೀ ಮಾತೇ ಜಾಸ್ತಿ ಆಯಿತು, ಒಟ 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 ಅಂತಿದ್ರಿ ಅನ್ನೋದು ಆ ಮನೆಯ ಒಳಗಿದ್ದ ಸ್ಪರ್ಧಿಗಳು ಹೇಳಿದ್ದು. ಅಂದ್ರೆ ಆ ಪ್ರಚೋದನೆ ಅಲ್ಲಿ ವರ್ಕ್ ಮಾಡ್ಲಿಲ್ವಾ ಅಂತ ಹೇಳಿ.
ಇಲ್ಲ, ನನಗೆ ಅಂದ್ರೆ ನಾನು ಇರೋ ನೇಚರೇ ಹಾಗೆ ನಂದು. ಮನೆಯಲ್ಲಿ ಇದ್ರು ನಾನು ಹಾಗೆ ಮಾತಾಡ್ತಿರ್ತೀನಿ. ನನ್ನ ಫ್ರೆಂಡ್ ಸರ್ಕಲ್ ಬಂದ್ರು ಸಹ ನಾನು ಮಾತಾಡ್ತಾನೆ ಇರ್ತೀನಿ. ಅದು ಭಾಷಣ ಅಂತಲ್ಲ, ಸಹಜವಾಗಿ ನಾನು ಆಡೋದು. ನಾನು ನೀವು ಒಂದ್ ದಿನ ಊಟ ಕೊಡ್ಲಿಲ್ಲ ಅಂದ್ರೆ ನಡೆದು ಬಿಡುತ್ತೆ, ಮಾತಾಡದೇ ಇರೋ ಅಂತಂದ್ರೆ ಆಗೋದಿಲ್ಲ ನನಗೆ ಅಂತ. ಸೊ ಹಾಗಾಗಿ ನನಗೆ ಮೊದಲು ಮೊದಲು ಮನೆಯವ್ರು ಹೇಳ್ತಿದ್ದಾಗ ಬೇಜಾರಾಗ್ತಿತ್ತು. ಆದ್ರೆ ಹೊರಗಡೆ ಬಂದು ಈಗ ಜನ ಹೇಳೋದ್ ಕೇಳಿದಾಗ, ನಿಮ್ ಮಾತ್ ಕೇಳ್ಬೇಕು ಅಂತಲೇ ನಾವು ನೋಡ್ತಿದ್ವಿ, ನಿಮ್ ಮಾತನ್ನ ಮಿಸ್ ಮಾಡ್ಕೊಳ್ತಿದೀವಿ ಈಗ ಅಂತೆಲ್ಲ ಕೇಳುವಾಗ ಖುಷಿ ಆಗತ್ತೆ. ಅದನ್ನೇ ನಾನು ಯಾವಾಗ್ಲೂ ಹೇಳ್ತೀನಿ, ಜೀವನದಲ್ಲಿ ನಾಲ್ಕು ಜನ ಏನ್ ಮಾತಾಡ್ತಾರೆ ನಿಮ್ ಸುತ್ತ ಇರೋರು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ಬೇಡಿ. ಯಾರಿಗ್ ಏನ್ ತಲುಪ್ಬೇಕು ಅದ್ ಖಂಡಿತ ತಲುಪೇ ತಲುಪತ್ತೆ. ಮತ್ ಮಾತಾಡದೆ ಹೋಗಿದ್ರೆ ನಾನ್ ಖಂಡಿತ ಇಷ್ಟು ವಾರ ಉಳ್ಕೊಳ್ತಿರ್ಲಿಲ್ಲ ಅಂತ ಅನ್ಸುತ್ತೆ. ಯಾವ ವಾರ ಮಾತ್ ಕಡಿಮೆ ಮಾಡೋದ್ನು ಆ ವಾರನೇ ಮನೆಯಿಂದ ಹೊರಗಡೆ ಬಂದೆ. ಹಾಗಾಗಿ ಮಾತ್ ನನ್ನ ಆ ಮನೆಯಲ್ಲಿ ಉಳಿಸಿತ್ತು, ಯಾವತ್ತೂ ನನಗ್ ನೆಗೆಟಿವ್ ಆಯ್ತು ಅಂತ ಅನ್ಸಿಲ್ಲ.
ಓಕೆ, ನೀವು ಫಸ್ಟ್ ನರಕಕ್ಕೆ ಹೋಗ್ತೀರಾ, ಒಂದಷ್ಟು ಕಂಟೆಸ್ಟೆಂಟ್ ನರಕದಲ್ಲಿ ಹೋಗ್ತಾರೆ. ಬಹುಶಃ chaithra kundapura ನರಕ ಹೋಗಿ ಫಸ್ಟ್ ಟಾಸ್ಕ್ ಮಾಡಿದಾಗಲೇ ಅಲ್ಲಿದ್ದ ಜನರಿಗೆ ಅರ್ಥ ಆಗೋಗಿತ್ತು ಚೈತ್ರ ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ ಅಂತೇಳಿ. Because ಅಲ್ಲಿ ಕೊಟ್ಟಂತ ಟಾಸ್ಕನ್ನು ನೀವು ಉಲ್ಟಾ ಮಾಡಿ ಆಡ್ತೀರಾ, ಅಲ್ಲಿ ಬೇಕಾಗಿರೋರು ಕೂಡ ಅವರೇ. ಸೊ ಹಾಗಾಗಿ ಆ ಒಂದು ನಿಮ್ಮ ಸ್ಮಾರ್ಟ್ನೆಸ್ ಏನಿದೆ, ಎಲ್ಲೋ ಒಂದು ಕಡೆ ಚೈತ್ರ ನಮ್ಮನ್ನು ತುಳಿದು ಬಿಡ್ತಾರೆ, ಮೇಲೆ ಹೋಗ್ಬಿಡ್ತಾರೆ ಅಂತ ಹೇಳಿ ನಿಮ್ಮನ್ನ ನಾಮಿನೇಟ್ ಅಲ್ಲಿಂದ ಸ್ಟಾರ್ಟ್ ಮಾಡ್ತಾ ಬಂದ್ರು. ಏನ್ ರಿಯಾಕ್ಟ್ ಮಾಡ್ತೀರಾ?
ಅದೇ ಅಂದ್ರೆ ನನಗೆ ಆ ಸಂದರ್ಭದಲ್ಲಿ ಗೊತ್ತಾಗ್ತಿರ್ಲಿಲ್ಲ. ಬಟ್ ಅದೇ ಮನೆಗೆ ಹೋದ 24 ಗಂಟೆ ಒಳಗಡೆ ಇಡೀ ಮನೆ ನನ್ನನ್ನು ಸೇರಿ ಟಾರ್ಗೆಟ್ ಮಾಡಿ ಡೈರೆಕ್ಟ್ ನಾಮಿನೇಟ್ ಮಾಡುತ್ತೆ. ಅಲ್ಲಿಂದ ಆಚೆಗೆ ಪ್ರತಿ ಬಾರಿ ಕಳಪೆ ಮತ್ತೆ ಟಾಸ್ಕ್ಗಳಲ್ಲಿ ಅವಕಾಶ ಕೊಡದೇ ಇರೋದು ಎಲ್ಲವೂ ಗಮನಿಸಿದಾಗ ಈಗ ಜನ ಹೇಳ್ತಾ ಇದ್ದಾರೆ, ಹೌದು ನಿಮ್ಮನ್ನ ಅವತ್ತಿಂದಲೇ ಟಾರ್ಗೆಟ್ ಮಾಡ್ತಾ ಇದ್ರು, ಅದನ್ನ ನಾವು ಗಮನಿಸ್ತಾ ಇದ್ವಿ ಅನ್ನೋದು. ಸೊ ಅದೆಲ್ಲ ಒಂದ್ ಕಡೆ ನನಗ್ ಅರ್ಥ ಆಗೋದಕ್ಕಿಂತ ಹೆಚ್ಚಾಗಿ ಜನಕ್ಕೆ ಅರ್ಥ ಆಗಿದೆ ಅನ್ನೋದಿದೆಯಲ್ಲ, ಅದು ಖುಷಿ ಇದೆ. ಜೀವನದಲ್ಲಿ ಹಾಗೇನೆ ಎಲ್ಲರೂ ತುಳಿತಾ ಇರ್ಬೇಕು, ಕಾಲು ಎಳೆಯೋರು ಯಾವಾಗ್ಲೂ ಜೊತೆಲಿ ಇರ್ಬೇಕು. ಹಾಗಿದ್ದಾಗ ಮಾತ್ರ ನಾವು ಜೀವನದಲ್ಲಿ ಗೆಲ್ಲೋಕ್ ಸಾಧ್ಯ ಆಗುತ್ತೆ. ಅದು ಬಿಗ್ ಬಾಸ್ ಮನೆದೊಂದು ಪಾಠ ಅನ್ಕೊಳ್ತೀನಿ.